GULPS Gaurampet FLN activity ಕನ್ನಡದ ಅಕ್ಷರ ಮತ್ತು ಸ್ವಚ್ಛತೆಯ ಬಗ್ಗೆ.
ಓ ಓ ಅಂದರೆ ಅಲ್ಲಿ ಇಲ್ಲಿ ಕಸ ಎಸೆಯಬೇಡ.
ಆ ಆ ಅಂದರೆ ಆ ಕಸ ಜೀವಿಗಳು ಆರೋಗ್ಯ ಕೆಡಿಸುತ್ತದೆ.
ಇ ಈ ಅಂದರೆ ಇರುವ ಕಸವನ್ನು ಬೇರ್ಪಡಿಸಿ ಕಸದ ವಾಹನಕ್ಕೆ ಕೊಡಿ.
ಈ ಅಂದರೆ ಈ ರೀತಿ ಕಸ ವಿಲೇವಾರಿಯಲ್ಲಿ ಸಹಕರಿಸಿ.
ಉ ಉ ಅಂದರೆ ಉತ್ತಮವಾದ ಶುಚಿ ಪರಿಸರ ನಮ್ಮದಾಗಲಿ.
ಊ ಊರಿನ ಸೌಂದರ್ಯ ಕಸ ಮತ್ತು ಪರಿಸರವಿರುತ್ತದೆ.
ರು ರು ಅಂದರೆ ಋಣಾತ್ಮಕ ಪರಿಣಾಮ ಬೀರುವ ಪ್ಲಾಸ್ಟಿಕ್ ಬೇಡವೇ ಬೇಡ.
ಎ ಎ ಅಂದರೆ ಎಲ್ಲರೂ ಸ್ವಚ್ಛತೆಯ ಅರಿವು ಮೂಡಿಸೋಣ. ಎ ಎ ಅಂದರೆ ಏರುತ್ತಿರುವ ಮಾಲಿನ್ಯ ತಡೆಯಲು ಕಸಕ್ಕೆ ಬೆಂಕಿ ಹಾಕದಿರೋಣ.
ಐಶ್ವರ್ಯಕ್ಕಿಂತಲೂ ಮಿಗಿಲು ಸ್ವಚ್ಛತೆಯ ಮತ್ತು ಆರೋಗ್ಯ.
ಓ ಓ ಅಂದರೆ ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ. ಓ ಓ ಅಂದರೆ ಓದುವ ಬರಹದಷ್ಟೇ ಸ್ವಚ್ಛತೆ ಮುಖ್ಯ.
ಔ ಔ ಔ ಅಂದರೆ ಔಷಧಿಗಳಿಂದ ದೂರವಿರಲು ಸ್ವಚ್ಛತೆಯೇ ದಾರಿದೀಪ.
ಅಂ ಅಂ ಅಂದರೆ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಕವರ್ಗಳನ್ನು ಮಾರದಿರೋಣ. ಅಹ ಅಂದರೆ ಸ್ವಚ್ಛತೆಯ ಸುಂದರ ಪರಿಸರ ನಿರ್ಮಾಣ ಮಾಡೋಣ.